ಸ್ನೇಹಿತರೆ, welcome to A J Tech Kannada YouTube channel. ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಏನಂದರೆ, ನೀವು ಆನ್ಲೈನಲ್ಲಿ ನಿಮ್ಮ ಪ್ರಾಪರ್ಟಿದು ಇ ಸಿಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದು ನಿಮ್ಮದು ಮನೆಯಾಗಿರ್ಬೋದು, ಇಲ್ಲ ಖಾಲಿ ನಿವೇಶನ ಆಗಿರ್ಬೋದು, ಎಲ್ಲ ತರಹದ ಅಂದರೆ ನಿಮ್ಮ ಸರ್ವೆ ನಂಬರ್ ಆಗಿರ್ಬೋದು, ಎಲ್ಲದಕ್ಕೂ ಇ ಸಿಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ. ನೀವು ಮೊದಲಿಗೆ ನೀವು ನಿಮ್ಮ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಅಲ್ಲಿ ಸರ್ಚ್ ಬಾರಲ್ಲಿ ಕಾವೇರಿ ಆನ್ಲೈನ್ ಸರ್ವಿಸ್ ಅಂತ ಟೈಪ್ ಮಾಡಿದ್ರೆ ಈ ಥರ ಫಸ್ಟ್ ಆಪ್ಷನ್ ಕಾಣುತ್ತೆ. ಆ ಫಸ್ಟ್ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಈ ಥರ ಕಾವೇರಿ ಆನ್ಲೈನ್ ಸರ್ವಿಸ್ ಅಂತ ಪೇಜು ಓಪನ್ ಆಗುತ್ತೆ. ಇಲ್ಲಿ ಎರಡು ಥರ ಕಾಣುತ್ತೆ ನಿಮಗೆ, ರಿಜಿಸ್ಟರ್ಡ್ ಮತ್ತು ಲಾಗಿನ್ ಅಂತ. ನಾನು ಆಲ್ರೆಡಿ ರಿಜಿಸ್ಟರ್ಡ್ ಮಾಡ್ಕೊಂಡಿರೋದ್ರಿಂದ ಲಾಗಿನ್ ಮಾಡ್ಕೋತಾ ಇದ್ದೀನಿ. ಆಟೋಮೆಟಿಕ್ಕಾಗಿ ನಿಮ್ಮದು ಜಿಮೇಲು ಮತ್ತು ಪಾಸ್ವರ್ಡ್ನ ಅದೇ ತಗೊಳುತ್ತೆ. ನಂತರ ನೀವು ಕೆಳಗಡೆ ಕಾಣ್ತಿರೋ ಕ್ಯಾಪ್ಚನ ಫಿಲ್ ಮಾಡಿ ಲಾಗಿನ್ ಅಂತ ಕೊಟ್ಟರೆ ಈ ಥರ ನೀವು ರಿಜಿಸ್ಟರ್ ಮಾಡ್ಕೊಂಡಾಗ ಕೊಟ್ಟಿರ್ತೀರಲ್ಲ ಮೊಬೈಲು, ಅದಕ್ಕೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಫಿಲ್ ಮಾಡಿ ಲಾಗಿನ್ ಅಂತ ಕೊಡಿ. ಲಾಗಿನ್ ಅಂತ ಕೊಟ್ಟ ನಂತರ ಈ ಥರ ಕಾವೇರಿ ಆನ್ಲೈನ್ ಸರ್ವಿಸ್ನ ಹೋದ್ ಹೋಮ್ ಪೇಜ್ ಈ ಥರ ಶೋ ಆಗುತ್ತೆ. ಇಲ್ಲಿ ನೀವು ಇ ಸಿಗೆ ಹಾಕ್ತಿರೋದ್ರಿಂದ ಸ್ಟಾರ್ಟಿಂಗ್ ನೀವು ಅಪ್ಲಿಕೇಶನ್ ಅಂತ ಕಾಣ್ತದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮುಂದೆ ಈ ಥರ ಆಪ್ಷನ್ಗಳು ಓಪನ್ ಆಗುತ್ತೆ. ಇಲ್ಲಿ ನೀವು ಇ ಸಿಗೆ ಅಪ್ಲೈ ಮಾಡಬೇಕು ಅಂದರೆ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಬಾಕ್ಸು, ಆ ಬಾಕ್ಸನ್ನು ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಎನ್ಕಂಬ್ರೆನ್ಸಿ ಸರ್ಟಿಫಿಕೇಟ್ ಅಂತ ಈ ಥರ ಓಪನ್ ಆಗುತ್ತೆ. ಕಂಟಿನ್ಯೂ ಅಂತ ಕೊಡಿ. ಅಲ್ಲಿ ನಿಮಗೆ ಎರಡು ಆಪ್ಷನ್ ಬರುತ್ತೆ, one one two thousand four, before one one two thousand four ಅಂತ, ಎರಡು ಸಾವಿರದ ನಾಲ್ಕಕ್ಕಿಂತ ಮೊದಲು ಮತ್ತು ಎರಡು ಸಾವಿರದ ನಾಲ್ಕರ ನಂತರ ಅಂತ. ನನಗೆ ಇಪ್ಪತ್ತು ವರ್ಷದ ಇ ಸಿ ಬೇಕಾಗಿರೋದ್ರಿಂದ ನಾನು after one one two thousand four ಅಂತ ಕ್ಲಿಕ್ ಮಾಡ್ತಾಯಿದ್ದೀನಿ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಎರಡು ಟೈಪಲ್ಲಿ ನೀವು ಇ ಸಿನ ಸರ್ಚ್ ಮಾಡ್ಬೋದು, ಒಂದು ಪ್ರಾಪರ್ಟಿ ನಂಬರ್ ಮೇಲೆ ಮತ್ತು ಒಂದು ಪಾರ್ಟಿ ನಂಬರ್ ಹೆಸರು ಮೇಲೆ. ನಂತರ ಇಲ್ಲಿ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ವೆಯ್ಟ್ ಮಾಡಿ, ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಹೋಬಳಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ವಿಲೇಜು ಯಾವ ಗ್ರಾಮ ಅಂತ ಇರ್ತದಲ್ಲ ಅದು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಪ್ರಾಪರ್ಟಿ ಟೈಪಲ್ಲಿ ಎಷ್ಟು ಥರ ಬರುತ್ತೆ, ಅಗ್ರಿಕಲ್ಚರರು, ನಾನ್ ಅಗ್ರಿಕಲ್ಚರರು ಮತ್ತು ಯೂಸು ಎಕ್ಸ್ಪೆರಿಮೆಂಟಲ್ ಮ್ಯಾಪ್ ಅಂತ. ಇಲ್ಲಿ ನೋಡಿ, ಇದು ಅಗ್ರಿಕಲ್ಚರರು, ಇದು ನಾನ್ ಅಗ್ರಿ. ನಾನ್ ಅಗ್ರಿ ಅಂತಂದರೆ ನಿಮಗೆ ಸೈಟ್ಗಳು ಮತ್ತು ನಿವೇಶನ ಇವು ಬರುತ್ತೆ, ಮನೆಗಳು. ನೋಡಿ, ನಾನು ಯೂಸ್ ಎಕ್ಸ್ಪೆರಿಮೆಂಟಲ್ ಮ್ಯಾಪ್ ಬಗ್ಗೆ ಮೊದಲು ಒಂದು ವೀಡಿಯೋ ಮಾಡಿದ್ದೀನಿ ನೋಡಿ, ಈಗಲೂ ಮತ್ತೆ ತಿಳಿಸ್ಕೊಡ್ತಾ ಇದ್ದೀನಿ. ಅದನ್ನು ನೀವು ಕ್ಲಿಕ್ ಮಾಡಿದ್ರೆ ಈ ಥರ ನಿಮಗೆ ಒಂದು ಮ್ಯಾಪು ಶೋ ಆಗುತ್ತೆ. ವೆಯ್ಟ್ ಮಾಡಿ ನೋಡಿ, ಈ ಥರ ಮ್ಯಾಪ್ದು ಗೂಗಲ್ ಮ್ಯಾಪು ಶೋ ಆಗುತ್ತೆ. ಇಲ್ಲಿ ನೀವು ಏನಿಲ್ಲ, ಸಿಂಪಲ್ಲಾಗಿ ಜೂಮ್ ಇನ್ನು ಜೂಮ್ ಔಟ್ ಮಾಡ್ಕೋಬೋದು. ನಿಮ್ಮ ಕರ್ಸರಲ್ಲೂ, ಅಂದರೆ ನಿಮ್ಮ ಫೋನ್ ಆಗಿದ್ರೆ ನೀವು ಮೊಬೈಲಲ್ಲಿ ಜೂಮ್ ಇನ್ ಜೂಮ್ ಔಟ್ ಮಾಡ್ಕೋಬೋದು. ನಿಮ್ಮ ಪ್ರಾಪರ್ಟಿ ಎಲ್ಲಿದೆಯೋ ಅಲ್ಲಿ ಗಂಟ ನೀವು ಜೂಮ್ ಮಾಡಿಕೊಂಡು ಅಲ್ಲಿ ನಿಮ್ಮ ಪ್ರಾಪರ್ಟಿನ ಹುಡುಕ್ಬೇಕಾಗ್ತದೆ ನೀವು ಕರೆಕ್ಟಾಗಿ. ನೋಡಿ, ಈಗ ಒಂದು ಎಕ್ಸಾಂಪಲ್ ನಾನು ನಮ್ಮ ಪ್ರಾಪರ್ಟಿನ ಹುಡುಕ್ತಾಯಿದ್ದೀನಿ.
ಈ ಥರ ಜೂಮ್ ಮಾಡ್ಕೋತಾ ಹೋದಾಗ ನಿಮ್ಮದು ಅದು ಕ್ಲಿಯರಾಗಿ ವಿಸಿಬಲ್ ಆಗ್ತದೆ. ಈಗ ನಿಮ್ಮ ಸೈಟ್ ಆಗಿದ್ದರೆ, ನಿಮ್ಮದು ಖಾಲಿ ನಿವೇಶನ ಆಗಿದ್ದರೆ ನೋಡಿ ಇಲ್ಲಿ ಸೈಟ್ದು ನಾನೊಂದು ಸೈಟ್ ಸರ್ಚ್ ಮಾಡ್ತಾಯಿದ್ದೀನಿ, ಯಾವ ಸರ್ವೆ ನಂಬರಲ್ಲಿದೆ ಅಂತ ಗೊತ್ತಾಗುತ್ತೆ. ಈಗ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ಸಾಕು ನೀವು ನೋಡಿ ಎಲ್ಲಿದೆ ಮತ್ತು ಯಾವ ಇದಕ್ಕೆ ವ್ಯಾಪ್ತಿಗೆ ಒಳಪಡ್ತದೆ ಅನ್ನೋದು ಆಟೋಮೆಟಿಕ್ಕಾಗಿ ಆಗುತ್ತೆ, ಡಾಟಾ ಫೆಚ್ ಆಗುತ್ತೆ ನೋಡಿ ಇಲ್ಲಿ ಕೆಳಗಡೆ. ನಂತರ ನೀವು ನನಗೆ ಈ ನಾನು ಈ ಮ್ಯಾಪ್ ಮ್ಯಾಪಿನ ಮುಖಾಂತರ ಇ ಸಿ ತೊಗೋತಾಯಿಲ್ಲ, ನಾನು ಓನ್ಲಿ ನಾನ್ ಅಗ್ರಿಕಲ್ಚರಲ್ ತೊಗೋತಾ ಇದ್ದೀನಿ. ನಾನ್ ಅಗ್ರಿಕಲ್ಚರಲ್ ತೊಗೊಂಡ್ರೆ ಅದಕ್ಕೆ ಮ್ಯಾಪು ಅನ್ವಯಿಸಲ್ಲ. ನೀವು ಮನೆ ಅದು ಇದು ತೊಗೋತೀನಿ ಅಂದರೆ ಅದಕ್ಕೆ ಮ್ಯಾಪು ಬರೋಲ್ಲ. ಇದಕ್ಕೆ ನೀವು ಮ್ಯಾನುವಲಾಗೆ ಟೈಪ್ ಮಾಡಬೇಕಾಯ್ತದೆ. ನೀವು ಇಲ್ಲಿ ಇಷ್ಟು ಟೈಪಲ್ಲಿ ನೀವು ಸರ್ಚ್ ಮಾಡ್ಕೋಬೋದು. ಖಾತಾ ಸಂಖ್ಯೆ ಮತ್ತು ಸೈಟ್ ನಂಬರು, ಪ್ರಾಪರ್ಟಿ ನಂಬರು ಅದರ ಮೇಲೆ ಸರ್ಚ್ ಮಾಡ್ಬೋದು. ಈಗ ನಾನು ಈ ಸ್ವತ್ತದಾಗಿರೋದ್ರಿಂದ ನಾನು ಪ್ರಾಪರ್ಟಿ ನಂಬರ್ ಮೇಲೆ ಸರ್ಚ್ ಮಾಡ್ತಾಯಿದ್ದೀನಿ. ಅಲ್ಲಿ ಪಕ್ಕದಲ್ಲಿ ನೀವು ಪ್ರಾಪರ್ಟಿ ನಂಬರ್ನ ಹಾಕಿ, ಬೇಕಾದ್ರೆ ಎರಡಿತ್ತು ಅಂದರೆ ಅಡಿಷನಲ್ ಆಗಿ ಎರಡು ಮೂರು ಅಂತ ಕ್ಲಿಕ್ ಮಾಡಿ ಇಲ್ಲಿ ನೀವು ಸರ್ಚ್ ಮಾಡ್ಬೋದು. ಇಲ್ಲಾಂದರೆ ಅದನ್ನ ರಿಮೂವ್ ಮಾಡಿ. ನಂತರ ಇಲ್ಲಿ ಬೌಂಡ್ರಿ ಡೀಟೇಲ್ಸ್ ಅಂತ ಬರುತ್ತೆ. ಅಂದರೆ ನಿಮ್ಮ ಪ್ರಾಪರ್ಟಿ ಅಕ್ಕಪಕ್ಕ ಯಾರಿದ್ದಾರೆ ಅಂತ, ಪೂರ್ವ, ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮಕ್ಕೆ ಯಾರ್ಯಾರಿದ್ದಾರೆ ಅಂತ ಅದನ್ನು ಟೈಪ್ ಮಾಡಿದ ನಂತರ ಇಲ್ಲಿ ಡಿಸ್ಕ್ರಿ ಇಲ್ಲಿ ಪ್ರಾಪರ್ಟಿ ಡಿಸ್ಕ್ರಿಪ್ಷನ್ ಅಂತ ಬರುತ್ತೆ. ಇಲ್ಲಿ ನೀವೇನಿಲ್ಲ, ಸಿಂಪಲಾಗಿ ಯಾರು ಓನರ್ ಇರ್ತಾರೆ ಅವ್ರ ನಮ್ಮ ಅವರ ಹೆಸರನ್ನ ಟೈಪ್ ಮಾಡಿ ಸಾಕು. ನಾನೀಗ ಟೈಪ್ ಮಾಡ್ತಾಯಿದ್ದೀನಿ. ಟೈಪ್ ಮಾಡಿದ ನಂತರ ಇಲ್ಲಿ ನಿಮ್ಮದು ಜಾಗ ಸ್ಕ್ವೇರ್ ಮೀಟರ್ ಮತ್ತು ಸ್ಕ್ವೇರ್ ಫೀಟಲ್ಲಿದೆ ಅಂತ ಕೇಳುತ್ತೆ. ಈಗ ನಮ್ಮ ಪ್ರಾಪರ್ಟಿ ಬಂದು ಸ್ಕ್ವೇರ್ ಮೀಟರಲ್ಲಿರೋದ್ರಿಂದ ನಾನು ಸ್ಕ್ವೇರ್ ಮೀಟರಲ್ಲೇ ಹಾಕ್ತಾಯಿದ್ದೀನಿ. ಇಲ್ಲಿ ಪ್ರಾಪರ್ಟಿ ಮೆಜರಿಂಗು ಮತ್ತು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮಕ್ಕೆ ಎಷ್ಟೆಷ್ಟಿದೆ ಅಂತ ಕೇಳುತ್ತೆ. ನಾನಿವಾಗ ಹಾಕ್ತೆ ಟೋಟಲ್ ಎಷ್ಟಿದೆ ಮತ್ತು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಎಷ್ಟೆಷ್ಟಿದೆ ಅಂತ. ನಂತರ P period of E C search ಅಂತ ಬರುತ್ತೆ. ನಿಮಗೆ ಎಷ್ಟು ವರ್ಷದಿಂದ ಬೇಕು ಅಂತ ಕೇಳುತ್ತೆ. ನೀವು ಒಂದು ವರ್ಷ ಇದ್ದರೆ ಒಂದು ವರ್ಷ ಅಂತ ಹಾಕೋಬೋದು, ಇಪ್ಪತ್ತು ವರ್ಷ ಅಂತ ಇದ್ದರೆ ಇಪ್ಪತ್ತು ವರ್ಷ ಹಾಕೋಬೋದು. ನನಗೀಗ ಇಪ್ಪತ್ತು ವರ್ಷದ ಇ ಸಿ ಬೇಕಾಗಿರೋದ್ರಿಂದ ನಾನು ಟೂ ತೌಸಂಡ್ ಫೋರಿಂದ ಟೂ ತೌಸಂಡ್ ಟ್ವೆಂಟಿ ಫೋರ್ ಗಂಟ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ ನೋಡಿ ಇಲ್ಲಿ. ನಂತರ ಸರ್ಚ್ ಅಂತ ಕೊಟ್ಟರೆ ನಿಮಗೆ ಇ ಸಿ ಈ ರೀತಿ ಸರ್ಚ್ ಆಗುತ್ತೆ ನೋಡಿ. ನೋಡಿ ಇಲ್ಲಿ ಸ್ಕ್ರೋಲ್ ಮಾಡಿ ತೋರಿಸ್ತೀನಿ. ಇಲ್ಲಿ ಈ ಥರ ಇ ಸಿ ಸರ್ಚ್ ಆಗುತ್ತೆ. ನೀವಾಗ ಏನಿಲ್ಲ, ಸಿಂಪಲ್ಲಾಗಿ ನೀವು ಲೆಫ್ಟ್ ಸೈಡಲ್ಲಿ ಕಾಣ್ತಿರೋ ಮೂರು ಟಿಕ್ ಬಾಕ್ಸಲ್ಲಿ ಈ ಎರಡು ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿ ಪ್ರೊಸೀಡ್ ಅಂತ ಕೊಟ್ಟರೆ ನಿಮ್ಮನ್ನ ನೆಕ್ಸ್ಟ್ ಪೇಜಿಗೆ ಕರ್ಕೊಂಡು ಹೋಗುತ್ತೆ. ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಪೇಮೆಂಟು ಎಷ್ಟು ಮಾಡಬೇಕು ಅದ್ರ ಬಗ್ಗೆ ತೋರಿಸುತ್ತೆ ಇಲ್ಲಿ ನೋಡಿ. ಇಲ್ಲಿ ಸರ್ಚಿಂಗ್ ಪೇಜ್ ಬಂದು ನಿಮಗೆ ಟೂ ಫಾರ್ಟಿ ಆಗುತ್ತೆ ನಿಮಗೆ twenty years E C search ಆಗೋಕ್ಕೆ. ಇದನ್ನು ಮೇಕ್ ಪೇಮೆಂಟ್ ಅಂತ ಕಾಣ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಪೇಮೆಂಟ್ ಇನ್ಸ್ಟ್ರಕ್ಷನ್ ಅಂತ ಒಂದು ಪೇಜ್ ಪಾಪಪ್ ಓಪನ್ ಆಗುತ್ತೆ. ಕಂಟಿನ್ಯೂ ಅಂತ ಕೊಡಿ. ಆಗ ಆಟೋಮೆಟಿಕ್ಕಾಗಿ ನಿಮ್ಮದು ಪೇಮೆಂಟ್ ಗೇಟ್ವೇಗೆ ಕನೆಕ್ಟ್ ಆಗುತ್ತೆ. ಈಗ ನೋಡಿ ಪೇಮೆಂಟ್ ಗೇಟ್ವೇ ಕನೆಕ್ಟ್ ಆಗ್ತು. ಇಲ್ಲಿ ನೀವು ಯಾವ ವಿಧದಲ್ಲಿ ಪಾವತಿ ಮಾಡ್ತೀರಾ ಅಂತ ಕೇಳುತ್ತೆ. ನಾನು ನೆಟ್ ಬ್ಯಾಂಕಿಂಗ್ ಸೆಲೆಕ್ಟ್ ಮಾಡಿಕೊಂಡು S B I E pay ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೋತೀನಿ. ನಂತರ ಪಕ್ಕದಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನ ಫಿಲ್ ಮಾಡಿ ಮತ್ತು ಇಲ್ಲಿ ಕಾಣ್ತಿರೋ ಎರಡು ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಪೇಮೆಂಟನ್ನು ಇದಕ್ಕೆ ಕರ್ಕೊಂಡು ಹೋಗುತ್ತೆ ನಿಮ್ಮದು. ನೋಡಿ, ಇಲ್ಲಿ ತ್ರೀ ಟೈಪ್ಸಲ್ಲಿ ನೀವು ಪೇಮೆಂಟ್ನ ಮಾಡ್ಬೋದು. ಒಂದು ಡೆಬಿಟ್ ಕಾರ್ಡು, ಕ್ರೆಡಿಟ್ ಕಾರ್ಡ್ ಮುಖಾಂತರ, ಮತ್ತು ನೆಟ್ ಬ್ಯಾಂಕಿಂಗು, ಮತ್ತು ಯು ಪಿ ಐ ಮುಖಾಂತರ. ನಾನು ಯು ಪಿ ಐ ಸೆಲೆಕ್ಟ್ ಮಾಡಿಕೊಂಡೆ. ಯು ಪಿ ಐಲಿ ಟೂ ಟೈಪ್ಸಲ್ಲಿ ಮಾಡ್ಬೋದು. ಒಂದು U P I I D ಮುಖಾಂತರ ಮತ್ತು ಕ್ಯೂ ಆರ್ ಕೋಡ್ ಮುಖಾಂತರ. ನಾನು ಕ್ಯೂ ಆರ್ ಕೋಡ್ನ ಸೆಲೆಕ್ಟ್ ಮಾಡಿಕೊಂಡು ಸಬ್ಮಿಟ್ ಪೇ ನೋ ಅಂತ ಕ್ಲಿಕ್ ಮಾಡ್ತೀನಿ. ನಂತರ ವೆಯ್ಟ್ ಮಾಡಿ, ಈ ಥರ ಒಂದು ಸ್ಕ್ಯಾನರು ಓಪನ್ ಆಗುತ್ತೆ. ಇದನ್ನ ನೀವು ನಿಮ್ಮದು ಫೋನ್ಪೇ, ಗೂಗಲ್ ಪೇನ ಓಪನ್ ಮಾಡಿಕೊಂಡು ಅಲ್ಲಿ ನೀವು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ಲೆಫ್ಟ್ ಸೈಡ್ಗೆ ಈ ಥರ ಫೋನ್ಪೇನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ನಿಮ್ಮದು ಮೇಲ್ಗಡೆ ಕಾಣ್ತಾ ಇರ್ತದೆ ಸ್ಕ್ಯಾನರು. ಆ ಸ್ಕ್ಯಾನರ್ ಓಪನ್ ಮಾಡಿಕೊಂಡು ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಈ ಬಾರ್ ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ಈ ಥರ ಪೇಮೆಂಟು ಆಟೋಮೆಟಿಕ್ಕಾಗಿ ಅದೇ ತೊಗೊಳುತ್ತೆ. ಪ್ರೊಸೀಡ್ ಕೊಟ್ಬಿಟ್ಟು ನಿಮ್ಮದು ಪಿನ್ ಇದ್ದರೆ ಪಿನ್ ಹಾಕಿ, ಆಗ ಆಟೋಮೆಟಿಕ್ಕಾಗಿ ನಿಮ್ಮದು ಪೇಮೆಂಟು ನೋಡಿ ಹಾಕ್ತೆ ನಾನು. ನೋಡಿ, ಆಟೋಮೆಟಿಕ್ಕಾಗಿ ಪೇಮೆಂಟ್ ಸಕ್ಸಸ್ಫುಲ್ ಆಯಿತು. ಈ ಥರ ಪೇಮೆಂಟ್ ಸಕ್ಸಸ್ ಆದ ನಂತರ ಪೇಜು ಆಟೋಮೆಟಿಕ್ಕಾಗಿ ರೀಡೈರೆಕ್ಟ್ ಆಗುತ್ತೆ. ವೆಯ್ಟ್ ಮಾಡಿ. ರೀಡೈರೆಕ್ಟ್ ಆದ ನಂತರ ನೆಕ್ಸ್ಟ್ ನೆಕ್ಸ್ಟ್ ಪೇಜ್ಗೆ ಆಟೋಮೆಟಿಕ್ಕಾಗಿ ಅದೇ ಹೋಗುತ್ತೆ. ಅಲ್ಲಿ ನೀವು ಈ ಥರ ನೀವು ಕಟ್ಟಿರ್ತಕ್ಕಂಥ ರೆಸಿ ರೆಸಿಪ್ಟು ಅಮೌಂಟ್ಗೆ ಈ ಥರ ಓಪ್ ಆಗುತ್ತೆ, ಬೆ ಓಪನ್ ಆಗುತ್ತೆ. ಇದನ್ನ ನೀವು ಸೇವ್ ಮಾಡಿ ಇಟ್ಕೊಂಡು ಬೇಕಾದ್ರೆ ಪ್ರಿಂಟ್ ಬೇಕಾದ್ರೂ ತೊಗೋಬೋದು. ನಂತರ ನಾನು ರಿಟರ್ನ್ ಟು ಅಪ್ಲಿಕೇಶನ್ ಅಂತ ಕ್ಲಿಕ್ ಮಾಡ್ತೀನಿ. ಆ್ಯಸ್ it is home ಪೇಜ್ಗೆ open ಆಗುತ್ತೆ. ನಂತರ ಅಲ್ಲಿ ಇ ಸಿಗ್ನೇಚರ್ ಅಂತ ಕಾಣುತ್ತಲ್ಲ, ಅದನ್ನು ಕ್ಲಿಕ್ ಮಾಡಿ ಇ ಸೈನ್ ಮಾಡಬೇಕಾಗ್ತದೆ ನೀವು. ಆ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಪೇಜ್ಗೆ ಹೋಗುತ್ತೆ. ನೆಕ್ಸ್ಟ್ ಪೇಜ್ಗೆ ಹೋದ್ಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಬಂದರೆ ನಿಮ್ಮದು ಸೆಂಡ್ ಇ ಸಿಗ್ನೇಚರ್ ಅಂತ ಒಂದು ನೆಕ್ಸ್ಟ್ ಪೇಜಲ್ಲಿ ಶೋ ಆಗುತ್ತೆ. ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೀವು ಈ ಥರ ಒಂದು ಪಾಪಪ್ ಶೋ ಆಗುತ್ತೆ. ಇಲ್ಲಿ ನೀವು ಆಧಾರ್ ನಂಬರು, ಅಂದರೆ ಯಾರ್ದು ಲಾಗಿನ್ I D ಇರುತ್ತೋ ಅವ್ರದ್ದು ಆಧಾರ್ ನಂಬರು, ಆಧಾರ್ ನಂಬರ್ಗೆ ರಿಜಿಸ್ಟರ್ಡ್ ಆಗಿರ್ತದಲ್ಲ ಫೋನು, ಅದಕ್ಕೊಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಹಾಕಿ. ನಾನು ಹಾಕಿದೆ. ಹಾಕ್ಬಿಟ್ಟು ಸಬ್ಮಿಟ್ ಅಂತ ಕೊಟ್ಟರೆ ನೋಡಿ, ಸಕ್ ಆಟೋಮೆಟಿಕ್ಕಾಗಿ ಅದೇ ರೀಡೈರೆಕ್ಟ್ ರೀಡೈರೆಕ್ಟ್ ಆಗ್ತು. ಮತ್ತು ಕೆಳಗಡೆಗೆ ಸ್ಕ್ರೋಲ್ ಮಾಡ್ತಾ ಬಂದರೆ ನೀವು ಸೈನ್ ಇನ್ ಆಗಿರೋ ಕಾಪಿಲಿ ತೋರಿಸ್ತದೆ. ಅದನ್ನು ನೀವು ಸಬ್ಮಿಟ್ ಮಾಡಬೇಕು. ಇವಾಗ ಇಲ್ಲಿ ಕೆಳಗಡೆ ತೋರಿಸ್ತದೆ ನೋಡಿ ಸಬ್ಮಿಟ್ ಬಟನ್ ಅಂತ, ಅದನ್ನು ನೀವು ಕ್ಲಿಕ್ ಮಾಡಬೇಕಾಯ್ತದೆ. ಕ್ಲಿಕ್ ಮಾಡಿದ ನಂತರ ನಿಮಗೆ ಒಂದು ಸಕಲ I D generate ಆಗುತ್ತೆ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ, ಸಕಲ I D generate ಆಗ್ತು. ನೀವು ಇದನ್ನ ಬೇಕಾದ್ರೆ ಕಾಪಿ ಮಾಡ್ಕೊಂಡು ಇಟ್ಕೊಳ್ಳಿ. ನೋಡಿ, ಇ ಸಿ ಸ ಸಬ್ಮಿಟ್ ಆದ ನಂತರ ಈ ಥರ ಕಾಣುತ್ತೆ ನಿಮಗೆ. ನೋಡಿ, ಈಗ ಹಾಕಿರೋ ಇ ಸಿದು ವೇವ್ ಫಾರ್ಮ್ ಟ್ವೆಂಟಿ ಟೂ ಅಂತ ಕಾಣುತ್ತೆ. ನಾನು ಆಲ್ರೆಡಿ ಕೆಳಗಡೆ ಹಾಕಿ ಅಪ್ರೂವಲ್ ಆಗಿ ಬಂದಿರೋ ಅಂಥದ್ದನ್ನು ತೋರಿಸ್ತೀನಿ ನೋಡಿ. ನೀವು ಇಲ್ಲಿ ಡೌನ್ಲೋಡ್ ಸಿಗ್ನೇಚರ್ ಇ ಸಿ ಅಂತ ಬರ್ತಿದೆಯಲ್ಲ ನೋಡಿ, ಇವೆಲ್ಲ ನಾನು ಆಲ್ರೆಡಿ ಹಾಕಿ ಸಕ್ಸಸ್ಫುಲ್ಲಾಗಿ ಸಬ್ಮಿಟ್ ಆಗಿ ಮತ್ತೆ ಆ ಕಡೆಯಿಂದ ಡೌನ್ಲೋಡ್ ಆಗಿರ್ತಕ್ಕಂಥ ಇ ಸಿಗಳು. ಇನ್ನು ಲೆಫ್ಟ್ ಸೈಡ್ ಬಂತು ಅಂದರೆ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅದೆಲ್ಲ ನಿಮ್ಮ ಅಪ್ಲಿಕೇಶನ್ ನಂಬರ್ಸು ಮತ್ತು ನೀವು ಯಾವ ಡೇಟಲ್ಲಿ ಹಾಕಿದ್ದೀರಿ ಆ ಡೇಟ್ ಸಮೇತ ನಿಮಗೆ ಶೋ ಆಗುತ್ತೆ. ಇದಿಷ್ಟು ಸ್ನೇಹಿತರ ಮಾಹಿತಿ. ದಯವಿಟ್ಟು ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಗಳು ಮಾಡ್ತಾಯಿರ್ತೀನಿ. ಇಲ್ಲಿ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.